ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನು BigBasket ಕಂಪ್ನಿನಲ್ಲಿ ಗ್ರಾಸರಿ ಐಟಮ್ಗಳನ್ನ ಡೆಲಿವರಿ ಮಾಡೋ ಕೆಲಸಕ್ಕೆ ಹುಡುಗ ಹುಡುಗಿರ್ಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂಥ ಹುಡುಗ ಹುಡುಗಿರ್ಗಳ ಹತ್ರ ಬೈಕ್ ಇರಬೇಕು. ನಿಮ್ಮ ಹತ್ರ ಏನಾದರೂ ಬೈಕ್ ಇಲ್ಲ ಅಂದರೆ ನಿಮಗೆ ಕಂಪ್ನಿ ಕಡೆಯಿಂದನೇ ಎಲೆಕ್ಟ್ರಿಕ್ ಬೈಕನ್ನು ಪ್ರೊವೈಡ್ ಮಾಡ್ತಾರೆ. ಆದರೆ ನೀವು ಅಡ್ವಾನ್ಸ್ ಅಂತ ಹೇಳಿ 2,500ನ ನೀವು ಪೇ ಮಾಡಬೇಕು. ಎವ್ರಿ ಮಂತು ನೀವು 1500ನ ನೀವು ರೆಂಟ್ ಆಗಿ ಬಾಡಿಗೆ ರೀತಿ ನೀವು ಕಟ್ಕೊಂಡು ಹೋಗ್ತಾ ಇರಬೇಕು. ನಿಮ್ಮ ಹತ್ರ ಏನಾದರೂ ಓನ್ ಬೈಕು, ಸ್ಕೂಟಿ ಇದ್ದರೆ ಓಕೆ. ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಕಂಪ್ನಿ ಕಡೆಯಿಂದನೇ ನಿಮಗೆ ಎಲೆಕ್ಟ್ರಿಕ್ ಬೈಕನ್ನು ಕೊಡ್ತಾರೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ Kudlu Gate, Araluru, Rayasandra, Chudasandra, Cox Town, Frazer Town ಇಷ್ಟು ಲೊಕೇಶನ್ಗಳಲ್ಲಿ ಸಿಗ್ತಾ ಇದೆ. ಈ ಒಂದು ಜಾಬ್ ಸಿಗ್ತಾ ಇರೋದೆಲ್ಲ ಬೆಂಗಳೂರಲ್ಲಿ ಮಾತ್ರ. ಇನ್ನು ಅರ್ನಿಂಗ್ಸ್ ಬಗ್ಗೆ ನೋಡೋಣ. ನಿಮ್ಗೆ ಅರ್ನಿಂಗ್ಸ್ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದರೆ, ನಿಮಗೆ ಪರ್ ಆರ್ಡರ್ಗೆ ನಿಮಗೆ 15 ರೂಪಾಯಿ ಇರುತ್ತೆ. ಅದೇ ನೀವೇನಾದರೂ ಪೀಕ್ ಅವರಲ್ಲಿ ನೀವು ಡ್ಯೂಟಿ ಮಾಡ್ತೀವಿ ಅಂದರೆ ನಿಮಗೆ 7 ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಅಲ್ಲಿಗೆ ನೀವು ಪೀಕ್ ಅವರ್ಸಲ್ಲಿ ನೀವು ಡ್ಯೂಟಿ ಮಾಡ್ತೀವಿ ಅಂದರೆ ಪರ್ ಆರ್ಡರ್ಗೆ ನಿಮಗೆ 22 ರೂಪಾಯಿ ಸಿಗುತ್ತೆ. ಪೀಕ್ ಅವರ್ಸ್ ಬಂದು ಬೆಳಿಗ್ಗೆ 6ರಿಂದ 11 ಗಂಟೆ ಮತ್ತು ಸಾಯಂಕಾಲ 6ರಿಂದ ರಾತ್ರಿ 11 ಗಂಟೆವರೆಗೆ ಇದು ಪೀಕ್ ಅವರ್ಸ್ಗಳಾಗಿರುತ್ತೆ. ಈ ಪೀಕ್ ಅವರ್ಸಲ್ಲಿ ನೀವೇನಾದರೂ ಡ್ಯೂಟಿ ಮಾಡ್ತೀವಿ ಅಂದರೆ 22 ರೂಪಾಯಿ ನಿಮ್ಗೆ ಸಿಗುತ್ತೆ. ಈ ಪೀಕ್ ಅವರ್ ಬಿಟ್ಟು ನೀವೇನಾದ್ರೂ ಕೆಲಸ ಮಾಡ್ತೀವಿ ಅಂದರೆ 15 ರೂಪಾಯಿ ನಿಮಗೆ ಪರ್ ಆರ್ಡರ್ಗೆ ಸಿಗುತ್ತೆ. ಇದಲ್ಲದೆ ನಿಮಗೆ ಡೈಲಿ ಇನ್ಸೆಂಟಿವ್ ಕೂಡ ಇರುತ್ತೆ. ನೀವು ಡೈಲಿ ಇನ್ಸೆಂಟಿವ್ ಬಗ್ಗೆ ನಾನು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ನೀವು ಡೈಲಿ 43 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ 650 ರೂಪಾಯಿ ನಿಮಗೆ ಇನ್ಸೆಂಟಿವ್ ಸಿಗುತ್ತೆ. ಅದು ಡೈಲಿ 36 ಆರ್ಡರ್ನ ನೀವು ಕಂಪ್ಲೀಟ್ ಮಾಡ್ತು ಅಂದರೆ ನಿಮಗೆ 500 ರೂಪಾಯಿ ನಿಮಗೆ ಇನ್ಸೆಂಟಿವ್ ಸಿಗುತ್ತೆ. 29 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ 350 ರೂಪಾಯಿ ಇನ್ಸೆಂಟಿವ್ ಇರುತ್ತೆ. ಇವಾಗ ನಾನು ತಿಳಿಸ್ಕೊಟ್ಟಿದ್ದು ಬಂದಿದ್ದು ಡೈಲಿ ಇನ್ಸೆಂಟಿವ್ ಆಯಿತು. ಇದು ಬಿಟ್ಟು ನಿಮಗೆ ವೀಕ್ಲಿ ಇನ್ಸೆಂಟಿವ್ ಬೇರೆ ಇರುತ್ತೆ. ಈ ವೀಕ್ಲಿ ಇನ್ಸೆಂಟಿವ್ನು ಕೂಡ ನಾನು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ನೀವು ಫಸ್ಟ್ ವೀಕಲ್ಲಿ ಏನಾದ್ರೂ 300 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ 5500 ರೂಪಾಯಿ ನಿಮಗೆ ಇನ್ಸೆಂಟಿವ್ ಇರುತ್ತೆ. 250 ಆರ್ಡರ್ನ ಹೊಡೆದ್ರೆ ನಿಮಗೆ 3800 ರೂಪಾಯಿ ಇನ್ಸೆಂಟಿವ್ಸ್ ಇರುತ್ತೆ. 200 ಆರ್ಡರ್ನ ಹೊಡೆದ್ರೆ 2500 ಇನ್ಸೆಂಟಿವ್ ಸಿಗುತ್ತೆ. ಥರ್ಡ್ ವೀಕಲ್ಲಿ ನೀವು 275 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ 5000 ನಿಮಗೆ ಇನ್ಸೆಂಟಿವ್ ಸಿಗುತ್ತೆ. ಇನ್ನು ಫೋರ್ತ್ ವೀಕಲ್ಲಿ ನೀವು 165 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ 1200 ರೂಪಾಯಿ ಇರುತ್ತೆ. 210 ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ 1800 ರೂಪಾಯಿ ನಿಮಗೆ ಇನ್ಸೆಂಟಿವ್ ಇರುತ್ತೆ. ಈ ರೀತಿ ನಿಮಗೆ ಡೈಲಿ ಇನ್ಸೆಂಟಿವ್, ವೀಕ್ಲಿ ಇನ್ಸೆಂಟಿವ್ ಅಂತೇಳಿ ನೀವು ಇಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ನೀವು ಯಾರೆಲ್ಲ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಹುಡುಕ್ತಾ ಇದ್ದೀರಾ ಅಂಥವ್ರಿಗೆ ಇದೊಂದು ಒಳ್ಳೆಯ ಅವಕಾಶ. ನಿಮ್ಗೆ ಇಲ್ಲಿ ಇನ್ಸೆಂಟಿವ್ ಕೂಡ ಆ್ಯಡ್ ಆಗೋದ್ರಿಂದ ನೀವು ಒಳ್ಳೆ ಅರ್ನಿಂಗ್ಸ್ನ ನೀವು ಮಾಡ್ಬೋದು. ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ ಅರ್ನಿಂಗ್ಸ್ ಅನ್ನೋದು ಇನ್ನೂ ಜಾಸ್ತಿ ಇರುತ್ತೆ. ಇದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ನೀವು ಅವರನ್ನು ಸಂಪರ್ಕಿಸ್ಬೋದು. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಲ್ಲಿ. ನಾನು ತಿಳಿಸ್ಕೊಟ್ಟಿದ್ದೀನಿ ಬೆಂಗಳೂರಲ್ಲಿ ಯಾವ್ಯಾವ ಲೊಕೇಶನಲ್ಲಿ ಸಿಗುತ್ತೆ ಅಂತ. Kudlu Gate, Araluru, Chudasandra, Rayasandra, Cox Town, Frazer Town ಇಷ್ಟು ಲೊಕೇಶನ್ಗಳಲ್ಲಿ ಸಿಗ್ತಾ ಇದೆ. ಕೆಲಸ ಹುಡುಕ್ತಾ ಇರುವಂಥ ಹುಡುಗ ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯಿನ್ ಆಗಿ. ಈ ಒಂದು BigBasket ಕಂಪ್ನಿನಲ್ಲಿ ಒಳ್ಳೆ ಅರ್ನಿಂಗ್ಸ್ನ ಕೊಡ್ತಾ ಇದ್ದಾರೆ. ಯಾರೆಲ್ಲ ಕೆಲಸ ಮಾಡಬೇಕು, ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಒಂದು ಕಂಪ್ನಿನಲ್ಲಿ ನೀವು ಶಾರ್ಟ್ ಟೈಮಲ್ಲಿ ಒಳ್ಳೆ ಅರ್ನಿಂಗ್ಸ್ನ ನೀವು ಮಾಡ್ಬೋದು. ಹಾಗಾಗಿ ಬೇಗ ಬೇಗ ಹೋಗಿ ಈ ಒಂದು ಕೆಲಸಕ್ಕೆ ಜಾಯಿನ್ ಆಗಿ.
ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು ದುಡ್ಡನ್ನು ಕೊಡೋದು ಇರೋದಿಲ್ಲ. ಇದು ಕಂಪ್ಲೀಟ್ ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವ್ರು ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರುವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.